ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ
ಬಿಟ್ಟೇನ, ಅಂತರಂಗದ ಗಂಡನ ಗುಳ ಕಟ್ಟೇನ.
ರಂಗದ ಗಂಡನ ಗೋಳ ಆ ಸಂತೆ
ಆಸೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಬೇಟೇಣ ಸಂಗ ಬೇಟೇಣ ಗೋಳ
ನನ್ನ ತಾಯಿಗೆ ನಾವೊಬ್ಬಕಿನ ಪುಟ್ಟಿನ, ನನ್ನ ತಾಯಿಗೆ ನಾವೊಬ್ಬಕಿನ ಪುಟ್ಟಿನ, ಎನ್ನೋ ತನಕ ಹದಿನಾರು ಗಗ್ಗರಿ ತೊಟ್ಟಿನ, ಎನ್ನೋ ತನಕ ಹದಿನಾರು ಗಗ್ಗರಿ ತೊಟ್ಟಿನ. ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಆ ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಅಂತರಂಗದ
ಆ ಕನ್ಯಾ ಪ್ರಾಯದಲ್ಲಿ ಮುಗಿಲಿಗೋ ಮುಟ್ಟೇನ, ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಕಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಅಂತರಂಗದ
ಸಂತೆ ಸಂಗ ಬೇಟೇಣ ಸಂತೆ ಬೇಟೇಣ ರಂಗದ ಗಂಡನ ಗೋಳ ಗಟ್ಟೇಣ.
ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿ ಕೆಟ್ಟಿನ, ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿ ಕೆಟ್ಟಿನ, ಎಂಬತ್ತ ಎಂಟು ಮಂದಿ ಮಣಿ ಹಗಲ ಸುಟ್ಟಿನ, ಎಂಬತ್ತ ಎಂಟು ಮಂದಿ ಮಣಿ ಹಗಲ ಸುಟ್ಟಿನ, ಎಂಟುರ ಬಂಟರನ ತಪ್ಪಿ ತಪ್ಪಿ ಹೊಟ್ಟೇನ, ಆ ಎಂಟುರ ಬಂಟರನ ತಪ್ಪಿ ತಪ್ಪಿ ಹೊಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ
ಬೇಟೇಣ
ಅಂತರಂಗ
ಗದ ಗಂಡನ ಗೋಳ ಗಟ್ಟೇಣ.
ಆರೋ ಮೂರು ಮಂದಿ ತಲಿ ಒಳದಾಗ ಕೊಟ್ಟಿನ, ಆರೋ ಮೂರು ಮಂದಿ ತಲಿ ಒಳದಾಗ ಕೊಟ್ಟಿನ, ಮುನ್ನೂರದ ಅರವತ್ತು ಚೂರು ಮಾಡಿ ಅಡಿಗಿ ಅಟ್ಟಿನ, ಮುನ್ನೂರದ ಅರವತ್ತು ಚೂರು ಮಾಡಿ ಅಡಿಗಿ ಅಟ್ಟಿನ, ಮಾರಿ ಮೋತಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಆ ಮಾರಿ ಮೋತಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ, ಆ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ
ಸಂಗ ಬಿಟ್ಟೇನ.
ವನಗಂಗ ಬಿಟ್ಟೇನ
ಬಿಟ್ಟೇನ, ಅಂತರಂಗದ ಗಂಡನ ಕಟ್ಟೇನ.
ಅಂಗದ ಗಂಡನ ಗೋಳ
ಔಟಕವಲ್ಲ ಅಂದ್ರ ದುರ್ಗಿ ಅವತಾರ ತೊಟ್ಟೇನೋ. ಔಟಕವಲ್ಲ ಅಂದ್ರ ದುರ್ಗಿ ಅವತಾರ ತೊಟ್ಟೇನೋ. ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ, ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ.
ಒಣಗಿ ತಗೊಂಡ ಎಡ್ಡೇಣ
ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ, ಆ ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ.
ಕಟ್ಟೇಣ
ಅಂತರಂಗದ ಗಂಡನ ಗೋಳ ಕಟ್ಟಿನ,
ಕಟ್ಟೇಣ ಸಂತೆ ವನ
ಸೋದರ ಮಾವನ
ಸಂಗ ಬಿಟ್ಟೇನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ.
ಸಂಗ
ಆ ಅಂತರಂಗದ ಗಂಡನ ಗೋಳ ಕಟ್ಟಿನ
ಏನಾಗಿತ್ತು?
ಅಂದೆ.
ಊಟಕ್ಕೆ ಒಲ್ಲೆ ಅಂದ್ರ
ಹೌದಲ್ಲ, ದುರ್ಗಿ ಅವತಾರ ತೊಟ್ಟೇನ.
ತೊಟ್ಟೆನ ದುರ್ಗಮ್ಮನ ಜಾತ್ರೆಗೆ ಬಂದದೇವ ಈಗ.
ಹೌದೌದ್ರಲ್ಲ ಮಾಸ್ತರ?
ಊಟಕ್ಕೆ ಒಲ್ಲೆ ಅಂದ್ರ
ಊಟಕ್ಕ ವಾಲ್ಯ ಅಂದ್ರ
ದುರ್ಗೆ ಅವತಾರ ತೊಟ್ಟೆನ.
ಹೌದಲ್ಲ, ಊಟಕ್ಕ ವಾಲ್ಯ ಅಂದ್ರ ದುರ್ಗಿ ಅವತಾರ ತೊಟ್ಟೇನ.
ಹಾ,
ಒಲಿಯದ ಗಂಡ ನಾವು ಒಣಕಿ ತಗೊಂಡನ್ ಹೆಟ್ಟೇನ ಅಂತ ಹೇಳ್ತಾರ್ರಿ.
ಹೆಂಗ್ರಿ?
ಯಾವ ರೀತಿ ಯಾವ ಹಾದಿಲೇ
ಯಾವ ನೆಲ್ಲೂರು ನಿಂಬಕ್ಕ
ಯಾವ ನನ್ನ ತಾಯಿ ನೆಲ್ಲೂರು ನಿಂಬೆ ಹಾಕಿದ್ದಳ್ರಿ.
ಏನ್ ಮಾಡ್ಯಾಳ?
ಏನ್ ಮಾಡ್ತಾಳ ಮಾಸ್ತರ?
ಇವ್ರ ಅಪ್ಪ ವಚನ ಕೊಟ್ಟು ಹೋಗಿದ್ದಲ್ಲಿ,
ಹೌದಲ್ಲ, ಇವ್ರ ಅಪ್ಪ ಊಟಕ್ಕೆ ಬರ್ತನ ತಿಳಿ ವಚನ ಕೊಟ್ಟು ಹೋಗಿದ್ರಿ.
ವಚನ ಕೊಟ್ಟು ಹೋಗಿದ್ದ, ಬಂಗಾರ ಅಡಿಗೆ ಮಾಡಿಟ್ಟಿದ್ದಳು, ಮುಷ್ಟಾನ್ ಅಡಿಗೆ ಮಾಡಿಟ್ಟಿದ್ದಳೆಲ್ಲ.
ಹೌದಲ್ಲ, ರಾ ಏನ್ ಮಾಡಿಳಪ್ಪ ಅಂದ್ರ ಹುಗ್ಗಿ, ಶಾವಿಗಿ, ಪಾಯಸ, ಹೋಳಿಗಿ, ಕಡಬ, ಪಂಚಾಮೃತ ಎಲ್ಲ ಅಡ್ಗಿ ಮಾಡಿಳ್ ನನ್ನ ತಾಯಿ ರೀ.
ಹಾ ಹಾ ಮಾಡಿದ್ದ. ಬಂದು ಊಟಕ್ಕೆ ಬಂದ ಸುರೇಶ್ ಮಾಸ್ತರ.
ನನ್ನ ತಾಯಿ ಮಾಡಿಲ್ರಿ.
ಹಾ, ಊಟಕ್ಕೆ ಬಂದ ತಾಟ್ನಾಗ ಏನು ಚಜಕ್ಕ ಹಾಲ ತುಪ್ಪ ಸಂಡಿಗೆ ನೀಡ್ತಾಳ.
ಇವ್ರ ಅಪ್ಪ ಊಟಕ್ಕೆ ಬರತಾನ್ರಿ. ಹೌದಲ್ಲ, ಎಲ್ಲ ಅಗಲ ಒಳಗೆಲ್ಲ ನನ್ನ ತಾಯಿ ಪಂಚಾಮೃತ ಅಡಿಗೆ ಎಲ್ಲ ನೀಡ್ತಾಳ್ರಿ.
ಹೆಣ್ಮಗಳು ನೀಡುವ ಟೈಮ್ದಾಗ ಏನಾಗತ್ತಪ್ಪ ಅಂತಂದ್ರ, ಏನೋ ಅಪ್ಪಿ ತಪ್ಪಿ ಒಂದ್ ಸ್ವಲ್ಪ ಮುಗುವಟ್ಟು ಬಿಚ್ಚಿ ಅನ್ನೋ ಇದ್ರಾಗ ಬೀಳ್ತೈತಿ ಚಜಕ
ಏನ್ ಆಕತಿ ಮಾಸ್ತರ? ಹೌದಲ್ಲ, ಉಣ್ಣು ಆಗಲಾಗ ಏನ್ ಆಕತಿಪ್ಪ ಅಂದ್ರ ಈ ಮೂಗಿನ ಮೂಗುತಿ ಬಿದ್ದ ಉಚ್ಚಿ ಬಿದ್ದ.
ನೀಡುತ್ನ್ಯಾಗ ಅವನ ಚಜಕದೊಳಗ ಬೀಳ್ತೈತ್ರಿ.
ಹೌದಲ್ಲ, ಅಗಲ ಒಳಗ ಬೀಳ್ತತಿ ಮಾಸ್ತರ.
ಆ ಆಗ ಏನ್ ಹೇಳ್ತಾನು, ಪ್ರಭುಗಳೇ ಅದನ್ನ ತೆಗೆದು ಕೊಡ್ರಿ, ತಿನ್ಬೇಡ್ರಿ ಅಂತ ಹೇಳ್ತಾಳೆ ಹೆಣ್ಮಗಳ.
ಏನ್ ಹೇಳ್ತಾರ ಮಾಸ್ತರ? ನನ್ನ ತಾಯಿ ಹೆಣ್ಣು ಮಗಳು ಏನತ್ತಾಳಪ್ಪ ಅಂದ್ರ, ನೋಡ್ರಿ ಗುರುಗಳ, ನಿಮ್ಮ ಅಗಲ ಒಳಗರ ಅಡಿಗೆ ನೀಡೇನಿ, ಆ ಅಡಿಗೆ ಒಳಗ ನನ್ನ ಮೂಗನ್ಯಾನ ಮೂಗುತಿ ಉಚ್ಚಿ ಬಿದ್ದತಿ, ನಾ ಬಡು ಹೆಣ್ಣು ಮಗಳದನ್ರಿ, ಅದನ್ನ ಕೊಡ್ರಿ ಅಪ್ಪ ಕೊಡ್ರಿ ಅಪ್ಪ ಅಂತ ಹೇಳ್ತಾಳ್ರಿ.
ಹಾ, ನೀಡೇನಿ. ಹಾ, ಅತ್ತಿ ಮಾವ ಇವ್ ಹಂಗ ಮಾಡ್ಲಿಲ್ಲ ಸುರೇಶ್.
ಇವೇನ್ ಮಾಡ್ತಾನ್ರಿ?
ಏ ಹೇ ಅಂದವ, ಇದು ನನಗ ತಕ್ತಂದವ ಬಂಗಾರ.
ಇವ್ ಯಾಕೆ ಹೇಳ್ತಾನ್ರಿ? ಇದ ಬಂದದ್ದೆಲ್ಲ ನನಗ ದಕ್ಕಿದ್ರಿ ತಾನ್ರಿ ಇವ.
ಚಜಕ್ ಹಿಡ್ಕೊಂಡ್ ಎಲ್ಲ ತಾಮಾನ್ ಹಿಡ್ಕೊಂಡ್ ಎಲ್ಲ ಚೊಕ್ಕ ಮುಗುವಟ್ ನನಗ ತಕ್ತಂದ.
ಹೌದಲ್ಲ, ಎಪ್ಪತ್ತು ಸಾವಿರ ರೂಪಾಯಿಗೆ ಒಂದ್ ತೊಲಿ ಬಂಗಾರ ಆಗಿರ್ತೀರಿ.
ಬಂಗಾರ ಆಗಿತ್ತು.
ಹೌದ್ರಲ್ಲ,
ಮನ್ಯಾಗ ಅತ್ತಿ ವಾಂಡ ಮಾವು ಬೆರಿಕಿ, ನನ್ನ ಜಲಮ್ ಹೆಂಗತ್ತೇಳಿ ಹೆಣ್ಮಗಳ ಚಿಂತೆ ಮಾಡಕತ್ತ.
ಮನ್ಯಾಗ ಅತ್ತಿವ ಮಾವು ಬೆರಿಕಿ ಆಗ ವಿಚಾರ ಮಾಡ್ತಾಳ್ರಿ.
ಮತ್ ಹಂಗ ಎಂಟು ದಿನ ಹೋತು. ಮತ್ ಹಿಂಗ ಹಾಡಿಕೆ ಬಂದಿದ್ದು ಸುರೇಶ್.
ಹೌದೌದ್ರಿ ಮಾಸ್ತರ.
ಅಡ್ಕಿ ತಮ್ಮ ಸುರೇಶ, ನೀ ಯಾವಾಗ ನನ್ನ ಮುಗುವಟ್ಟು ಓದೋದಿಲ್ಲ
ಹಾ ಸುರೇಶ, ಯಾವಾಗ ನನ್ನ ಮುಗೋಟ ನೀ ಓದೋದಿಲ್ಲ ಅಂದಿಂದ ಹಿಡ್ಕೊಂಡ ನಮ್ಮ ಮನಿ ಒಳಗ ಬಹಳ ಚಲೋ ಆಗೈತಿ.
ಅಂದಿಂದ ಹಿಡ್ಕೊಂಡ ನಮ್ಮ ಮನಿ ಒಳಗ ಬಂಗಾರ ಹೊಗೆನ ಹಾಕತ್ತತಿ.
ನಿಮ್ಮ ಶಾಸ್ತ್ರ ಪುರಾಣ ಬಿಡ್ರಿ, ನಾವು ಏನ ಮಾಡಾಕತ್ತೀವು.
ಮಾಡ್ರಿ ಮಾಡ್ರಿ, ಇದನ್ನೆಲ್ಲ ಯಾಕೆ ಗೊತ್ತಿ ಕುಡಿಯಾಕ?
ಹಾ ಅಟ್ಟ ಅಲ್ಲೇ ಮಾತಾಡಕ್ ಆಗೋದಿಲ್ಲ ನಮಗ.
ಹಾ ಇರ್ಲಿ.
ನಿಮ್ದು ನಿಮ್ದು ಏನೈತೆ ನೀವು ಮಾತಾ ಮಾಡ್ಕೊಂಡ್ರಿ, ನಾವು ಹೋಗಿ ಇದು ಮಾಡು. ಆ ಏನ್ ಮಾಡ್ಲಿ? ಹಾ ಮಾಡುವ.
ಕೊಡ್ತಾನ ಇಲ್ಲೇ ಬಿಟ್ಟೋಕ ನಾವು.
ಒಂದಿಟ್ ಗಪ್ ಮುಗಿಲಿ.
ಹೇಳ ಹೆಸರು
ಹ್ಞೂ thank you thank you. ಏ ನಿನ್ನ
ಮುತ್ತು ತಗ ಅಮ್ಮಿ,
ಅವಂಗ ಹಚ್ಚ ಅವಂಗ ಹಚ್ಚ ಪಾಟ್ಲಿಗೆ ಹಚ್ಚ ಪಾಟ್ಲಿಗೆ ಹಚ್ಚ ಮೊದಲು.
ಪರ್ಸು ಕಾಕನ ಹೆಂತಿ ಮುತ್ತು, ಪರ್ಸು ಕಾಕನ ಹೆಂತಿ, ನಿಮ್ಮ ತಾಳ ಬಡಿಯು ಮಾಸ್ತರ್ನ ಹೆಂತಿ.
ಹ್ಞೂ ಹೋಗಿ ಸೃಷ್ಟಿ ಮಾಡಿ
ಹಾ ಹಾ ಚಂದತ.
ಎಲ್ಲ ಸೊಟ್ಟ ಮಾಡ್ಕೊಂಡು ನಾ ಬ ಎಷ್ಟು ಮಾಡ್ಕೊಂಬ ನಾನು ಅಂದ್ರೆ ಮತ್ತೆ ನೀನು ನಾವು ನಿನ್ನ ಮತ್ತೆ ನೋಡಿ ನಾವು ಟೀಕ್ ಮಾಡ್ತೈತ್ರಿ ಎಲ್ಲದ ರೀತಿ ನೀತಿದಿಂದ
ಹಾ ಇರ್ಲಿ.
ಯೋ ಯಾರ
ಇದ್ರ ಮನುಷ್ಯ.
ನಿಮ್ಮ ಪರ್ಸಾಪ ಹೋಯಪ್ಪ ತಾಳ ಬಡಿ ಅವ ಜೀವ ಅರ್ಧ ಕುಡಿತೀನಿ ಯಾವ.
ಇದಕ್ಕೆ ಹಾಕ ನೀನು ಐದು ರೂಪಾಯಿ ತೊಗೊಂಡು ಹೋಗಲ್ಲ ನಾ ಏನು
ಹಾ ನಿಂದ ಐತೆ.
ಆ ಕಡೆ ಆ ಕಡೆ ನೋಡಲ್ಲ,
ಒಳಗ
ಅವ್ನ ನಿಮ್ಮ ಅಮ್ಮ
ಇದಕ್ಕೊಂದು ಹಾಕು. ಗಪ್ಪ. ಬೀಜ ನೀರಾಗ
ಅಲ್ಲಿ ಆ ಕಡೆ
ಅಪ್ಪ ನಿಮ್ಗೊಂದು ಹಾಕ್ರಿ.
ಹಾಕ್ತೀರಿ.
ಹೇಳ್ತೀನಿ
ಅಲ್ಲಿ ಒಂದೈತಿ ಹಗರ್ಕ ತಗೋಬೇಕ, ತಗೊಳಕ್ ಬರ್ತೈತಿ ಅಂತ ನೋಡು.
ನಡೀತೈತ್ರಿ.
ಇದಕ್ಕೊಂದು ಹಾಕ. ಇದು ಬೀಜ ಬಾರಿನ
ಹಾ ನೀವು ನಿಂದ್ರಿ,
ಮ್ಯಾಲ ತಗೋ ಇದನ್ನ, ಹೂವಿನಾರ ಮ್ಯಾಲ ತಗೋನ
ಗಟ್ಟಿ ಪದ ಹಾಡು ಬೀಜ ಬಳ ಇವು ಎಲ್ಲ.
ಆ ಕಡೆ ನೋಡ್ರಿ,
ನಿನಗೆ ಮಾಡಂಗ ನಿನ್ನ ಮಾಡ್ತಿ ಇನ್ನು ಮ್ಯಾಲ ಇನ್ನು ಮ್ಯಾಲ
ಆ ಕಡೆ ನೋಡ್ರಿ ಅಣ್ಣ,
ಕಾಣುವಂಗ ಮಾಡಲ್ಲ.
ಮಾಡ್ತಿ ಹಚ್ಚ ಪದ
ಅಣ್ಣ ಆ ಕಡೆ ನೋಡ್ರಿ,
ಈ ಕಡೆ ನೋಡ್ರಿ ಗೌಡ್ರ ಅಣ್ಣ, ಈ ಕಡೆ ನೋಡಿ ನನ್ನ ಕಡೆ.
ಆಗೈತಿ ನಮಗೂ.
ಆ ಕಡೆ ಆ ಕಡೆ.
ನಮ್ಮವು
ನಿನ್ನ ಮಗಳ ಇರ್ಲಿ.
ನಮ್ಮನ ಹಿಂಗ ಮಾಡ್ಕೋತ ಯಾರಿಗೆ ನನಗೆ ಯಾಕೆ ಮಾರ ಇದನ್ನ ಬಾಲಿ.
ನಮಸ್ಕಾರ. ಅಜ್ಜಾಗ ಮಾಡ್ಬೇಕ ಐತ್ರಿ ಮಾಸ್ತರ.
ಇದು ನನಗೆ ದಕ್ಕಿತಂದ ಸುರೇಶ್ ಮಾಸ್ತರ.
ಇದು ನನಗ ದಕ್ತನ್ ಸುರೇಶ್ ಮಾಸ್ತರ ಹಾಡಾಕ ಬಂದ.
ಮತ್ತ ಹಾಡಾಕ ಬಂದ ಸುರೇಶ್ ಮಾಸ್ತರ, ಏನು ನಮ್ಮ ಮನ್ಯಾಗ ಬಂದು ಕೈ ತಳೆದು ಹೋಗ್ಯಾರಿ ಹೋಗ್ಯಾರಿ ನೀವು ಅಂದಿಂದ
ಸುರೇಶ್ ಮಾಸ್ತರ ಏನು ನಮ್ಮ ಮನೆಗೆ ಬಂದ ನೀವು ಊಟ ಮಾಡಿ ನನ್ನ ಓಟ್ ತಗೊಂಡ್ ಏನು ಹೋಗಿರ್ಲೆ,
ನಮ್ಮ ಮನ್ಯಾಗ ಬಂಗಾರ ಹೋಗಿನ ಹಾಕತ್ತೈತ.
ನಮ್ಮ ಮನ್ಯಾಗ ಬಂಗಾರ ಹೋಗಿ ಹಾಯಾಕೈತೈತಿ, ನೀವು ಮಾತ ಊಟಕ್ಕೆ ಬರ್ರಿ ಅಂತ ಹೇಳ್ತಾಳ್ರಿ.
ಹಾ ಆರಾಮ ಆರಾಮ. ಮತ್ತೊಮ್ಮೆ ಊಟಕ್ಕೆ ಬರೀತ ಸುರೇಶನ ಕರೀತಾಳೆ ಹೆಣ್ಮಗಳ.
ಮತ್ತೊಮ್ಮೆ ಊಟಕ್ಕೆ ಬರ್ರಿ ಅಂತ ಸುರೇಶನ ಕರಿತಾಳ್ರಿ.
ಆಸೆ ಭಾಳ ಕೆಟ್ಟ ಮನುಷ್ಯಾಗ ಮಣಿ ಚಜಕ ಮಾಡ್ಯಾಳ, ಬರ್ರೇ ಒಂದು ಪಾಲ್ತುಕು ಮುಗುವಟ್ಟು ಬಿದ್ದತಿ.
ಆಸೆ ಬಾಳ ಕ್ಯಾಟ್ರಿ. ಮಾನ್ಯ ಹುಗ್ಗ್ಯಾಗ ಮುಗೋಟ್ ಬಿದ್ದತಿ.
ಇಂದ ಏನ ನೀಡಾಕ ಬಂದ್ರೆ ಎಗಸರ ಬೀಳ್ತೈತೋ ಬೋರ್ಮಳ ಬೀಳ್ತೈತೋ ನೋಡ್ಬೇಕಂತೇಳಿ ಸುರೇಶ್
ಸುರೇಶಿಂದ ಆಸೆ ರೀ.
ಊಟಕ್ಕೆ ಬಂದು ಬಿಟ್ರಿ.
ಊಟಕ್ಕೆ ಬರ್ತಾನ್ರಿ.
ಊಟಕ್ಕೆ ಬಂದ ತಾಯಿ ನೀಡಿದ್ಳು.
ತಾಯಿ ನೀಡಿದಳು.
ಚಜಕ ನೀಡು ಸೌಟ್ ಅಲ್ಲೇ ಬಿಟ್ಟು ಬಿಟ್ಟಳು.
ಹೌದಲ್ಲ, ಚಜಕ ನೀಡ್ಕೋತ ನೀಡ್ಕೋತ ಸೌಟ್ ಒಂದ್ ಅವನ ಅಗಲಾಗ ಬಿಟ್ಟು ಬಿಡ್ತಾಳ್ರಿ.
ಬಿಟ್ಟಳು, ಒಳಗೆ ಹೊಕ್ಕಾಳ ತಾಯಿ.
ಒಳಗ್ ಹೋಗ್ಕಾಳ ತಾಯಿ.
ಆಗ ಸುರೇಶ್ ಕರಿತಾನ.
ಆಗ ಸುರೇಶ ಕರಿತಾನ್ರಿ.
ಏ ಬಾಯಿ, ಈ ಸೌಟ್ ತಕ್ಕೋಬ, ಚಜಕ ಊಟ ಮಾಡವದನತ್ತಾನ.
ಏನಂತ ಕರಿತಾನ್ರಿ? ಹೌದಲ್ಲ, ಈ ಸೌಟ್ ತಕೋಬಾ, ಚಜಕ ಊಟ ಮಾಡವದನ್ನ ಹೇಳ್ತಾನ್ರಿ.
ಅಲ್ಲ ಮರಾಯ ಸುರೇಶ, ಎಂಟು ದಿನದ ಹಿಂದೆ ಊಟಕ್ಕೆ ಬಂದಿದ್ದು, ಒಂದು ಮುಗುವಟ ಬಿದ್ದಿತ್ತು, ನನಗ ಇರ್ಲಿ ಅಂದಿ.
ಏ ಸುರೇಶ, ಅದ್ ನನಗ ಇರ್ಲಿ, ಎಲ್ಲ ನನಗ ಬತ್ತಂದಿ.
ಮತ್ತೆ ಒಂದ್ ಚಮಚ ಬೀಳ್ತಿ, ಅದನ್ನು ನುಂಗಲ್ಲ ಅಂದಳ ಆಕಿ ಚೆವ್ವ. ಅದನ್ನು ನುಂಗು ನೋಡುನು ಅಂದಳು.
ಹೌದ್ರಿ. ಹೌದೌದ್ರಿ.
ಆಗೇನ್ ಮಾಡ್ತಾನ ಸುರೇಶ್ ನಾಚಿ, ಯವ್ವ ಇದನ್ನ ಮಾಡಬೇಡ, ನನ್ನ ಕಿಶಾಗತ್ತಿ, ನಿನ್ನ ಮುಗುವಟ ತಗೋತಾರೆ, ಕಾಲು ಬಿದ್ದು ಹುಡುದ್ರ.
ಹೌದೌದ್ರಲ್ಲ. ಹೌದಲ್ಲ, ಇವ್ರು ಮೂರು ಮಂದಿ ಕಾಲು ಬಿದ್ದು ಓಡ್ಯಾರ ಮಾಸ್ತರ.
ಊಟಕ್ಕೆ ಒಲ್ಲೆ ಅಂದ್ರ ದುರ್ಗೆ ಅವತಾರ ತೊಟ್ಟೆಣ.
ಹೌದೌದಲ್ಲ, ಊಟಕ್ಕ ಒಲ್ಲೆ ಅಂದ್ರ ದುರ್ಗಿ ಅವತಾರ ತೊಟ್ಟಿನ.
ಹಾ.
ಒಲ್ಯದ ಗಂಡನ ಒಣಕಿ ತಗೊಂಡ.
ಗಂಡನ ಮಡಿಕೆ ಮಾಡಿ ಹೆಟ್ಟೆಣ.
ಇದನ್ನ ಯಾರು ಹಾಡ್ಯಾರ್ರಿ?
ಯಾರ್ರಿ?
ಯಾವ ನನ್ನ ತಾಯಿ ಕಂಬೋಗಿ ಹಣಮೋ ಹಾಡಿದಂತ ಹಾಡೈತ್ರಿ ಇದ.
ಹೌದ್ರಲ್ಲ.
ಇಪ್ಪತ್ತು ವರ್ಷದಿಂದ ಹಾಡಿ ಬಿಟ್ಟಾಳ ಮಾಸ್ತರ.
ಹಾ.
ಅವ್ರು ಕೂಡ ಸೂರ್ ಹಿಡ್ದವ್ರು ಇಲ್ಲಿ ಅದಾರ ನೋಡ್ರಿ.
ಹೌದ ನಡಿ.
ಮತ್ತ ನಮ್ಮವ್ವ ದೊಡ್ಡಾಕಿದಾಳ ಅನ್ನೋದು ಗುರ್ತೈತಿ.
ಗುರ್ತೈತಿ.
ಗುರುತೈತಿ, ಮತ್ ಇವಾಗ ಮೂರು ಮಂದಿಗೆ ಗುರುತಿಲ್ರಿ.
ಈಗ ಹಂಗ ಮಾಡ್ಬೇಕಾಕೈತಿ.
ಹೌದ್ರಲ್ಲ.
ಲಕ್ಷ್ಮೀ ಬೇಕಲ್ಲ.